ಮಂತ್ರಾಲಯಕ್ಕೆ ಪಾದಯಾತ್ರೆ ತೆರಳುತ್ತಾ ಇದ್ದ ಭಕ್ತರನ್ನ ಮತಾಂತರಕ್ಕೆ ಯತ್ನಿಸಿದ ಆರೋಪ ಕೇಳಿಬಂದಿದೆ. ತೆಕ್ಕಲಕೋಟೆ ಪಟ್ಟಣದ ಹುಸೇನ್ ಬಾಷಾ ಮತ್ತು ಸಾಯಿಬಾಬಾ ಎಂಬುವರು ಮತಾಂತರಕ್ಕೆ ಯತ್ನಿಸಿದ್ದಾರೆ ಎಂದು ಗಾದಿಲಿಂಗಪ್ಪ ಎಂಬಾತ ತೆಕ್ಕಲಕೋಟೆ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ.
ಎಲ್ಲರೂ ಸೇರಿ ಒಂದು ನೊಣವನ್ನು ಸೃಷ್ಟಿ ಮಾಡೋದಾಗ್ತದೆ ಅಂತ ಹೇಳ್ತಾರೆ. ಮತ್ತೆ ಮುಂದೆ ಏನು ಹೇಳ್ತಾನೆ ದೇವರು, ನೊಣ ಸೃಷ್ಟಿ ಮಾಡೋದು ದೊಡ್ಡ ವಿಷಯ ಆಯ್ತು. ನೊಣ ಅವರಿಂದ ಏನನ್ನ ಕಸ್ಕೊಂಡು ಹೋದ್ರೆ ಒಂದು ಗುಡಿ ಮುಂದೆ, ಒಂದು ದರ್ಗಾ ಮುಂದೆ, ಎಲ್ಲದರಲ್ಲಿ ಮೂಢನಂಬಿಕೆ ಐತೆ. ಸಕ್ಕರೆ ಹಾಕಿರ್ತಾರೆ, ಸ್ವೀಟ್ ಹಾಕಿರ್ತಾರೆ, ಅದನ್ನ ರಸ ಹೀರ್ಕೊಂಡು ಹೋಗ್ಬೇಕಾದ್ರೆ ಅದನ್ನ ವಾಪಸ್ ಕಸ್ಕೊಂಬ ಶಕ್ತಿ ಕೂಡ ಅವರಲ್ಲಿಲ್ಲ. ಇನ್ನು ನಿಮ್ಮ ಕಷ್ಟಗಳು, ನಿಮ್ಮ ನಷ್ಟಗಳು ಏನು ತೀರ್ಸಕ್ಕೆ ಸಾಧ್ಯ, ನಿಮಗೆ ಲಾಭ ಕೊಡಕ್ಕೆ ಏನು ಸಾಧ್ಯ ದೇವರಲ್ಲಿ?
ಹೆಂಗ
ಈ ಪ್ರಪಂಚದ ದೇವರೆಲ್ಲ ನಾವು ಮಾಡ್ಕೊಂಡಿರೋದು ತಾತ್ಕಾಲಿಕ, ಆದರೆ ಲಾಭ ನಷ್ಟ ಕೊಡಂಗಿಲ್ಲ. ನಮಗೆ ಸಕ್ಸಸ್ ಯಶಸ್ಸು ಎದರಲ್ಲಿ ಐತಪ್ಪ ಅಂದರೆ ಆ ನಿಜವಾದ ಏಕದೇವ ಆರಾಧನೆ ಮಾಡಿದ್ರೆ ನಮಗೆ ಯಶಸ್ಸು ಐತಿ. ಬಸವಣ್ಣವ್ರು ಕೂಡ ಇದನ್ನು ಹೇಳ್ಯಾರ. ಬಸವಣ್ಣವ್ರು ಕೂಡ ಓದಿರ್ತಾರೆ ಬಸವಣ್ಣವ್ರ ವಚನಗಳು. ಏಕದೇವ ಆರಾಧಕ ಆರಾಧಕರು ಬಸವಣ್ಣವರು. ಪ್ರವಾದಿ ಮೊಹಮ್ಮದ್ ಪೈಗಂಬರು ಅಂತಿಮ ಪ್ರವಾದಿ. ಯಾರು ವಿಶ್ವಾಸ ಇರ್ತಾರೋ ಸೃಷ್ಟಿಕರ್ತನೊಬ್ಬನೇ ಅಂತ, ಅಂತಿಮ ಪ್ರವಾದಿ ಮೊಹಮ್ಮದ್ ಪೈಗಂಬರನ ಪ್ರವಾದಿ ಅಂತ ಯಾರು ಒಪ್ಕೊಂತಾರೋ ಅವರಿಗೆ ಕುರಾನ್ ಎಲ್ಲ ಮಾನವರಿಗೆ ಸಂದೇಶ. ಬರೀ ಮುಸ್ಲಿಮ್ಸ್ಗೆ ಅಂತಿಲ್ಲ, ಕುರಾನ್ ಇಡೀ ಜಗತ್ತಿನ ಮಾನವರಿಗಾಗಿ ಅಂತಿಮ ದೇವಗ್ರಂಥ ಕುರಾನ್ ಪೈಗಂಬರ್. ಹದಿನಾಲ್ಕು ನೂರ ಐವತ್ತು ವರ್ಷ ಆದವರು ಕೂಡ ಮೂಲ ಭಾಷೆಯಲ್ಲಿದೆ, ಒಂದು ವರ್ಡ್ ಕೂಡ ಚೇಂಜ್ ಆಗಿಲ್ಲ ಕುರಾನ್. ಇದು ನಾವು ಕುರಾನ್ ಓದಿದಾಗ ನಮಗೆ ಜೀವನ ಮಾರ್ಗದರ್ಶನ ನಮಗೆ ಸಿಗ್ತದೆ. ಇಹಲೋಕದಲ್ಲಿ ಪರಲೋಕದಲ್ಲಿ ನೆಮ್ಮದಿ ಸ್ಥಾನ, ಸ್ವರ್ಗ ಸಿಗುತ್ತೆ. ಇದನ್ನು ತಿಳಿದಾಗೇನು ನಿಮಗೆ ಎರಡು ಮಾತು ಹೇಳೋದಿರ್ತೀನಿ.
ದೇವ್ರ ದೇವ್ರ ಬಗ್ಗೆ ನಾವು ದಾಸರು, ಆತನ್ನೇ ಆರಾಧನೆ ಮಾಡ್ಬೇಕು, ಅದು ಬಿಟ್ಟು ಇಲ್ಲ ಅಂತ ಒಂದು ನಾವು ತಿಳುವಳಿಕೆ.
ಬುಕ್ಕದನ್ನು ತೆಗೆದು ಸೃಷ್ಟಿಕರ್ತನ ಸಂದೇಶ ಎಲ್ಲರಿಗೂ ತಿಳಿಸ್ಬೇಕು. ಯಾಕಂದ್ರೆ ನಾವೆಲ್ಲ ಈಗ ರಾಜಕೀಯದ ಹೆಂಗೈತೆ ಅಂದ್ರೆ ನಮ್ಮ ನಮ್ಮ ನಡುವೆ ದೇಶ ನಮ್ಮ ನಮ್ಮ ದೂರ ದೂರ ಮಾಡಿಬಿಡ್ತಾರೆ. ಉಳಿಬೇಕು, ಮನುಷ್ಯರೆಲ್ಲ ಒಂದಾಗಿ ಸೇರ್ಬೇಕು, ಒಂದೇ ಪ್ಲಾಟ್ಫಾರ್ಮ್ ಬರ್ಬೇಕು. ಅವಾಗ ನಮಗೆ ದೇವನ ಯಾರಂತ ಗೊತ್ತಾಗ. ಅದೇ ಸಂದೇಶನ ಇದು ನಮ್ಮ ಜೀವನದ ಉದ್ದೇಶ. ಕುರಾನಿನ ಬೋಧನೆ ಕನ್ನಡದಲ್ಲಿ ಹೋದ್ರೆ ಇದು ಪ್ರವಾದಿ ಮೊಹಮ್ಮದ್ ಜೀವನ ಅಂದ್ರೆ ನೀವು ನೋಡ್ರಿ, ಇಷ್ಟೆಲ್ಲ ಪ್ರಯತ್ನ ಮಾಡ್ತಿರೋದು ನಮಗೆ ಪುಣ್ಯ ಸಿಗಬೇಕು, ನಮಗೆ ಒಳ್ಳೆಯ ಇದು ಸತ್ಕಾರ್ಯ ಮಾಡ್ಬೇಕು, ಪುಣ್ಯ ಸಿಗ್ಬೇಕಂತ ಎಲ್ಲಿದ್ದು ಬಂದಿರೋದು ನೀವು. ಇದ್ರದ್ದು ಉದ್ದೇಶ ಏನು? ಇದ್ರ ಯಾರು ಕೊಡ್ತಾರೆ ಇದ್ರ ಲಾಭ ಅಂತ ಬಂದ್ರಿ, ಆ ದೇವ್ರನ್ನ ಕೊಡ್ತಾರೆ ಅಂತ ಬಂದ್ರೆ ಹೌದಿಲ್ಲ. ಈ ಒಂದು ಈ ಒಂದು ಕಾರ್ಯನ ತಿಳಿಸಬೇಕಾಗಿ ದೇವರು ಪ್ರತಿಯೊಂದು ಕಾಲಕ್ಕೆ ಪ್ರವಾದಿನ ಕಳಿಸ್ತಾರೆ. ಅವ್ರ ಮುಖಾಂತರ ನಮಗೆ ಮೆಸೇಜ್ ಬಂದದ್ದು. ಮೆಸೇಜ್ ಏನು? ಕುರಾನ್ ದಿವ್ಯವಾಣಿ ಮುಖಾಂತರ. ಕುರಾನ್ ಅಂದ್ರೆ ಯಾವುದೋ ಮನುಷ್ಯನ ಬರೆಯೋದು ಗ್ರಂಥ ಅಲ್ಲ. ಆ ದಿವ್ಯವಾಣಿ ಮುಖಾಂತರ ದೇವರು ಸೃಷ್ಟಿಕರ್ತನ ಮುಖಾಂತರ ಬಂದಂಥ ಗ್ರಂಥ. ಇಡೀ ಮಾನವ ಕುಲಕ್ಕೆ ಪ್ರಳಯ ತಕ್ಕನ ಎಷ್ಟು ಜನ ಹುಡ್ತಾರಣ ಪ್ರಪಂಚದ ಹತ್ತು ಜನಕ್ಕಾಗಿ ಪ್ರವಾದಿ ಮೊಹಮ್ಮದ್ ಪೈಗಂಬರ ಮೇಲೆ ಅವತರಣ ಕೊಡ್ತಾರೆ ಇಪ್ಪತ್ಮೂರು ವರ್ಷದಲ್ಲಿ. ಈ ಎಲ್ಲ ಮಾನವರಿಗೆ, ಸಕಲ ಮಾನವರಿಗೆ ಒಂದು ಸಂದೇಶ ಕೊಡ್ತಾರೆ. ನನ್ನನ್ನು ಮಾತ್ರ ಆರಾಧಿಸಿ ನೀವು.
ಯಾವ ಊರಪ್ಪ ನಿಮ್ಮದು?
ಹ್ಮ್
ಹಾಂ, ಕೊಟ್ಟಲ್ಲ. ಯಾವ ದೇವಸ್ಥಾನಕ್ಕೆ ಹೊಂಟ್ರಿ?
ಇದು
ಮಂತ್ರಾಲಯಕ್ಕೆ ಮಂತ್ರಾಲಯಕ್ಕೆ ಹೋಗ್ತಿದ್ದೀರಾ?
ಇದು ಒಂದೇ ಬುಕ್ ಇದೆ, ಮೂರನಲ್ಲಿ ಒಂದೊಂದು ಇದು ಹೋದ್ರ. ಇದು ನಮ್ಮ ಜೀವನದ ಉದ್ದೇಶ. ಕುರಾನಿನ ಬೋಧನೆ ಇರ್ತವ ಕನ್ನಡದಲ್ಲಿ. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಯಾರು, ಅವ್ರ ಜೀವನ ಹೆಂಗಿತ್ತು, ಅವ್ರ ಸಂದೇಶ ಏನು ನಮಗೆ ಎಲ್ಲ ಇರ್ತದೆ. ಹೋದ್ರ thanks ಅಣ್ಣ. Thanks. ಹಾಂ, ಹೋದ್ರ.